ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಧನ ವಶೀಕರಣ ಮಂತ್ರ. ನಿಮ್ಮ ಹಣಕಾಸಿನ ಸಮಸ್ಯೆಗಳಿಗೆ ಮಾಡಿ ಶಾಶ್ವತ ಪರಿಹಾರ ನಿಮ್ಮ ಮನೆಯಲ್ಲೇ 5 ಏಲಕ್ಕಿ 5 ಲವಂಗನಿಂದ ಸುಲಭ ತಂತ್ರ. ವೀಕ್ಷಕರೇ, ನಿಮಗೆ ಹಣಕಾಸಿನ ಸಮಸ್ಯೆ ತುಂಬ ಇರುತ್ತೆ, ಹೌದಾ? ಆಸ್ತಿ ವಿಚಾರ ಆಗಿರ್ಬೋದು ಅಥವಾ ಉದ್ಯೋಗ, ದುಡಿಮೆ, ಹಣ 1 ರೂಪಾಯಿ ಉಳಿತಾ ಇಲ್ಲ ಕೈಯಲ್ಲಿ ಅಂದರೆ ಮನೆಯಲ್ಲಿ ಹಣ ಇಟ್ಟಿರ್ತೀರ, ಅದು ಹಣ ಸಿಗ್ತಾ ಇಲ್ಲ ಅಂದರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, 5 ಲವಂಗ ಮತ್ತು 5 ಏಲಕ್ಕಿ, ಹೌದಾ? ನಿಮ್ಮ ಎಡಗೈಯಲ್ಲಿ ಲವಂಗ, ಬಲಗೈಯಲ್ಲಿ ಏಲಕ್ಕಿ ಇಟ್ಕೊಂಡು ನೀವೊಂದು ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಒಂದು ಸಾಧಾರಣ ಮಂತ್ರ ಹೇಳಬೇಕು. ಎಷ್ಟು ಬಾರಿ? 101 ಬಾರಿ ಮಂತ್ರ ಹೇಳಿ ಸಾಕು. ಕೇವಲ 3 ದಿವಸ ನೀವು ಶ್ರೀಮಂತರಾಗಿರ್ತೀರ, ನಿಮಗೆ ಆಸ್ತಿ, ಐಶ್ವರ್ಯ, ಹಣ ಹುಟ್ಟುತ್ತೆ ನಿಮ್ಮ ಮನೆಯಲ್ಲೇ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಇದು ಹೇಳ, ಆ ಮಂತ್ರ ಯಾವುದು ಅಂತ ಹೇಳ. ಓಂ ಧನ ವಶೀಕರಣಂ, ಓಂ ಅಷ್ಟಸಿದ್ಧಿ ವಶೀಕರಣಂ, ಓಂ ಅಷ್ಟ ಸಂತೋಷಂ ಫಟ್ ಸ್ವಾಹ. ಈ ಮಂತ್ರ ನೀವು 101 ಬಾರಿ ಹೇಳಿ ವೀಕ್ಷಕರೇ, ನಿಮಗೆ ಹಣ, ಆಸ್ತಿ, ಅಂತಸ್ತು ತುಂಬ ಸಿಗುತ್ತೆ. ಮುಂದೆ ಎಲ್ಲ ಇವಾಗಲೇ ಸಿಗುತ್ತೆ, ಹೌದಾ? ಇದೊಂದು ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ. ಇದೊಂದು ಕೆಲಸ ವೀಕ್ಷಕರೇ, ಮಂಗಳವಾರ ಮಾಡಬೇಕು ವೀಕ್ಷಕರೇ. ರಾತ್ರಿ 10:30, ಮಂಗಳವಾರ ಸಮಯ 10:30 ಗಂಟೆ ಮಾಡಿ ನಿಮಗೆ ಹಣ, ಆಸ್ತಿ, ಅಂತಸ್ತು ಎಲ್ಲ ಸಿಗುತ್ತೆ. ಮತ್ತು ಇನ್ನೊಂದು ವೀಕ್ಷಕರೇ, ಇದೊಂದು ಸಣ್ಣ ಕೆಲಸ ಮಾಡೋಕೆ ಎಲ್ಲಿ ಇದನ್ನು ಎಲ್ಲ ಎಲ್ಲಿಂದ ನಿಮ್ಮ ಮನೆ ದೇವರ ಮುಂದೆ ದೀಪ ಹಚ್ಚಿ ಮಾಡಬೇಕು. ದೀಪ ಹಚ್ಚಿಬಿಟ್ಟು ಬಲಗೈಯಲ್ಲಿ ಲವಂಗ, ಎಡಗೈಯಲ್ಲಿ ಏಲಕ್ಕಿ ಇಟ್ಕೊಂಡ್ಬಿಟ್ಟು ಈ ಮಂತ್ರ, ಈ ಒಂದು 101 ಬಾರಿ ಮಂತ್ರ ಹೇಳಿದ್ರೆ ಸಾಕು ವೀಕ್ಷಕರೇ, ನಿಮಗೆ ಹಣ, ಆಸ್ತಿ, ಸಂತೋಷ ಎಲ್ಲ ಸಿಗುತ್ತೆ, ಹೌದಾ? ಇದೊಂದು ಆಗಬೇಕಂದ್ರೆ ನಿಮಗೆ 3 ದಿನ ಟೈಮ್ ತಗೊಳ್ಳುತ್ತೆ. 3 ದಿನ ಮಾಡಬೇಕು ಇದೊಂದು ಕೆಲಸ. 3 ದಿನ 101 ಬಾರಿ ಹೇಳಿಬಿಟ್ಟು ಮಂತ್ರ ಮಾಡಬೇಕು ರಾತ್ರಿ 10:30 ಸುಮಾರು, ಹೌದಾ? ಇಷ್ಟೇ ವೀಕ್ಷಕರೇ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದರ ಮೊಬೈಲ್ ನಂಬರ್ 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮಾಡಲಿಕ್ಕಿಲ್ಲದಿದ್ದರೆ, ಹೌದಾ, ಉದ್ಯೋಗದಲ್ಲಿ ಅತಿ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.